ವೀಕ್ಷಕರೇ, one Kannada news HAVERI, ನಾನು ಬೀರೇಶ್ ಪೂಜಾರ್. ರಾಣೆಬೆನ್ನೂರು ತಾಲೂಕಿನ ಚಳಗೇರಿ ಟೋಲ್ನಲ್ಲಿ ದುಪ್ಪಟ್ಟು ಹಣ ವಸೂಲಿ ಮಾಡುತ್ತಿದೆ ಎಂದು ಟ್ಯಾಕ್ಸಿ ಮಾಲೀಕರು ಹಾಗೂ ರೈತ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆ. ಈಗಾಗಲೇ ದುಪ್ಪಟ್ಟು ಹಣ ಕಟ್ಟಿ ರೋಸಿ ಹೋಗಿದ್ದ ಟ್ಯಾಕ್ಸಿ ಮಾಲೀಕರ ಸಂಘ ಟೋಲ್ ನಾಕ ಬಳಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರೊಂದಿಗೆ ರೈತ ಸಂಘ, ಕನ್ನಡಪರ ಸಂಘಟನೆಗಳ ಮುಖಂಡರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಇಲ್ಲಿ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯದ ಜೊತೆಗೆ ಸ್ಥಳೀಯರಿಗೆ ಉಚಿತ ಟೋಲ್ ಫ್ರೀ ಬೇಕೇ ಬೇಕೆಂದು ಪಟ್ಟು ಹಿಡಿದರು. ಹಾಗಾದರೆ ಬನ್ನಿ ವೀಕ್ಷಕರೇ, ಸ್ಥಳೀಯ ಹೋರಾಟಗಾರರು ಮತ್ತು ಟ್ಯಾಕ್ಸಿ ಮಾಲೀಕರ ಸಂಘದ ಮುಖಂಡರು ಹೇಳಿದ್ದೇನು ಒಮ್ಮೆ ನೋಡಿಬಿಡಿ.
ಈಗಾಗಲೇ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ರಾಣೆಬೆನ್ನೂರು ನಗರ, ಏನು HAVERI ಏಲಕ್ಕಿ ನಾಡಿನಲ್ಲಿ ಇವತ್ತು ಎರಡು ಟೋಲ್ನಾಕ್ಗಳು ಬರ್ತಾ ಇದಾವು. ಒಂದು ಬಂಕಾಪುರ ಟೋಲ್ನಾಕು, ಒಂದು ಚಳಗೇರಿ ಟೋಲ್ನಾಕು. ಏನು ಇವತ್ತು ಸ್ಥಳೀಕರಿಗೆ ಈ ಹಿಂದೆ ಉಚಿತವಾಗಿ ಗಾಡಿಗಳನ್ನ, ಕಾರ್ಗಳನ್ನ ಬಿಡ್ತಾ ಇದ್ರು, ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ರು. ಈಗ ಈ ಟೋಲ್ನಾಕ್ನವ್ರು ಬಂದ್ಮೇಲೆ ಏನು ಟೆಂಡರ್ ಬೇರೆ ಆಗೈತಂತ ಇವ್ರು ಬಂದ್ಮೇಲೆ ಏನು ರೈತರಿಗೂ ಮತ್ತು ಕಾರ್ಗಳು ವಾಹನಗಳಿಗೆ, ಸ್ಥಳೀಕರ ವಾಹನಗಳನ್ನ ಏನು ಒಂದು ಕಡೆ ಸೈಡ್ಗೆ ಏನು ನೂರ ನಲ್ವತ್ತು ರೂಪಾಯಿ ಮಾಡ್ಯಾರ, ಎರಡೂ ಕಡೆ ಸೈಡ್ ಎರಡ್ನೂರ ಹದಿನೈದು ರೂಪಾಯಿ ಮಾಡ್ಯಾರ. ಇದು ಹೆಚ್ಚಿನ ಅಗಲು ದೊಡೆ. ಇಡೀ ಬೆಳಗಾವಿಯಿಂದ ಹಿಡಿದು ಏನು ಬೆಂಗಳೂರುವರೆಗೂ ಟೋಲ್ನಾಕ್ ಅದಾವು. ಆ ಟೋಲ್ನಾಕ್ಗಳಲ್ಲಿ ಅತಿ ಹೆಚ್ಚು ಹಣವನ್ನ ವಸೂಲಿ ಮಾಡ್ತಕ್ಕಂಥ ಚಳಗೇರಿ ಟೋಲ್ನಾಕ್ನಲ್ಲಿ ಇವತ್ತು ವಿವಿಧ ಸಂಘಟನೆ ಪರವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಕೂಡಲೇ ಸ್ಥಳೀಕರ ವಾಹನವನ್ನ ಉಚಿತವಾಗಿ ಬಿಡಬೇಕು ಮತ್ತು ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅಂತ ಹೇಳಿ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮುಖಾಂತರ ಮನವಿಯನ್ನ ಸಲ್ಲಿಸಕ್ ಬಂದಿದ್ದೀವಿ. ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ಇವ್ರೇನಾದ್ರೂ ನಮ್ಮ ಬೇಡಿಕೆಗಳನ್ನ ಈಡೇರಿಸದೆ ಹೋದಲ್ಲಿ ನಾವು ಅಹೋರಾತ್ರಿ ಧರಣಿ ಮಾಡ್ತೇವೆ ಅಂತ ಹೇಳಿ ಇವತ್ತು ನಾವು ಮನವಿ ಸಾಂಕೇತಿಕವಾಗಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಅದನ್ನ ಕೂಡಲೇ ಏನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಇವತ್ತು ರಕ್ಷಣಾ ಇಲಾಖೆಗಳು ನಮಗೆ ಸಹಕಾರವನ್ನ ಕೊಟ್ಟಿದ್ದಾರೆ ಮತ್ತು ಏನು ತಾಲೂಕು ದಂಡಾಧಿಕಾರಿಗಳು ಕೂಡ ಸಂಪರ್ಕದಲ್ಲಿ ಇಟ್ಕೊಂಡು ಇವತ್ತು ನಾವು ಏನು ಅನುಮತಿ ತಗೊಂಡು ಸಾಂಕೇತಿಕವಾಗಿ ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೀವಿ. ಇದು ಇದನ್ನ ನಾವು ನಂತರ ಪಾಂಪ್ಲೆಟ್ಸ್ ಗಳನ್ನ ಮಾಡಿ ಇಡೀ ಇಡೀ ಎಲ್ಲ ಹಳ್ಳಿಗಳ ಜನಗಳನ್ನ ಕರ್ಕೊಂಡು ಇಪ್ಪತ್ತನೇ ತಾರೀಕಿಗೆ ಬರುವಂತ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ.
ಇವತ್ತಿನ ದಿವಸ ರೈತರ ಭೂಮಿಯನ್ನು ತಗೊಂಡು ಅದರಲ್ಲಿ ಟೋಲ್ ಮಾಡಿ ರೈತರ ಹತ್ರನೇ ಇವರು ವಸೂಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಉತ್ತರ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ರೈತ ಸಂಘ ಇನ್ನು ಅನೇಕ ವೇದಿಕೆಗಳ ಮುಖಾಂತರ ಇವತ್ತು ಉಗ್ರವಾದ ಪ್ರತಿಭಟನೆ ಮಾಡ್ತಿದ್ದೀವಿ.
ಟ್ಯಾಕ್ಸಿ ಸ್ಟ್ಯಾಂಡ್, ಕಾರ್ ಸ್ಟ್ಯಾಂಡ್ ಕಡೆಯಿಂದ ಈ ಸಂಘಕ್ಕೆ ಪ್ರತಿಭಟನೆ ಮೂಲಕ ಅಷ್ಟು ಇಲ್ಲಿ ಬಂದಿದ್ದೀವಿ. ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಟ್ಯಾಕ್ಸಿ ಸ್ಟ್ಯಾಂಡಿನಲ್ಲಿ ಬರ್ತಕ್ಕಂಥ ಕೆಲವು ಬಾಡಿಗಳು ಪೇಷಂಟ್ಗಳು ಬರ್ತವೆ. ಆ ಪೇಷಂಟ್ಗಳನ್ನು ಕರ್ಕೊಂಬಂದಾಗ ದಯಮಾಡಿ ಬಿಡ್ರಿ ಗಾಡಿನಂದ್ರೆ ಯಾರು ಬಿಡೋದಿಲ್ಲ. ನಾವು ಬರೋದೇ ಕಡಿಮೆ ಬಾಡಿಗೆಗೆ, ನಮಗೆ ಭಾಳ ತೊಂದರೆ ಆಗೈತಿ. ಲೋಕಲಲ್ಲಿ ಒಂದು ಸೈಡಿಗೆ ಎಪ್ಪತ್ತು ರೂಪಾಯಿ ಫ್ರೀ ಟೋಲ್, ಇದು ಯಾವ್ದಿದು ಸಿಂಗಲ್ ಟೋಲ್ ಅಂತ ಹೇಳಿ ಲೋಕಲ್ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಇದನ್ನ ಕ್ಯಾನ್ಸಲ್ ಮಾಡಿ. ಇಲ್ಲಿ ಬರ್ತಕ್ಕಂಥ ಭಾಳ ಜನ ನಾವು ಪೇಷಂಟ್ಗಳನ್ನ ಕರ್ಕೊಂಬರ್ತೇವೆ. ದಯಮಾಡಿ ನಮಗೆ ಸಿಂಗಲ್ ಅನ್ನು ಫ್ರೀ ಮಾಡಿಕೊಡ್ಬೇಕು, ಅಪ್ ಆ್ಯಂಡ್ ಡೌನ್ ಟೋಲನ್ನು.
ನಾವು ಲೋಕಲ್ನವರಾದರೂ ಈಗ ಇಪ್ಪತ್ತೈದು ಕಿಲೋಮೀಟ್ರ್ ಫ್ರೀ ಅನ್ನೋದು ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಆಗೈತಿ. ಈಗ ನಾವು ಐದಾರು ಕಿಲೋಮೀಟ್ರ್ ನಾವು ಫ್ರೀ ಹೋಗಲ್ಲ, ನಾವು ನಾವು ಟೋಲ್ ಕಟ್ಟಿ ಹೋಗ್ಬೇಕು. ಇದು ಯಾವ ನ್ಯಾಯ? ಈ ಸಮಸ್ಯೆ ಬಗೆಹರಿಲಿಲ್ಲ ಅಂತಂದ್ರೆ ಇನ್ನು ಒಂದು ವಾರ ಗಡುವು ಕೊಟ್ಟು ಉಗ್ರ ಹೋರಾಟಕ್ಕೆ ನಾವು ಹಮ್ಮಿಕೊಳಕ್ಕೆ ನಾವು ನಿರ್ಣಯ ತಗೊಂತೀವಿ. ಪಾಂಪ್ಲೆಟ್ಸ್ ಮುಖಾಂತರ ಹಳ್ಳಿ ಹಳ್ಳಿ ಹೋಗಿ ಪಾಂಪ್ಲೆಟ್ಸ್ ಮುಖಾಂತರ ನಾವು ಲೋಕಲ್ ಅತಿ ಹೆಚ್ಚು ಜನ ತಗೊಂಡು ಒಂದು ಉಗ್ರ ಹೋರಾಟಕ್ಕೆ ನಾವು ಸಿದ್ಧರಾಗಕ್ಕೆ ನಾವು ತಯಾರಿದ್ದೇವೆ, ಈ ಸಮಸ್ಯೆ ಬಗೆಹರಿಲಿಲ್ಲ ಅಂತಂದು.
ನೋಡಿದ್ರಲ್ಲ ವೀಕ್ಷಕರೇ, ಸ್ಥಳೀಯ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟಂಥ ಹೋರಾಟಗಾರರು ಇದೇ ತಿಂಗಳು ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪ್ರತಿಭಟನೆಕಾರರು ಒಂದು ಗಡುವನ್ನು ನೀಡಿರ್ತಕ್ಕಂಥದ್ದು. ಟೋಲ್ ಸಿಬ್ಬಂದಿ ತಕ್ಷಣವೇ ಇದನ್ನು ಪರಿಶೀಲಿಸಿ ಉಚಿತವಾಗಿ ಸ್ಥಳೀಯ ವಾಹನಗಳಿಗೆ ಪ್ರವೇಶ ನಿರಾಕರಿಸಿದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಸುದ್ದಿಯನ್ನು ಮೊದಲು ತಾವೇ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.